ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಮತ್ತು ಪೂಜಾ ಇಬ್ಬರು ಮೈಸೂರಿಗೆ ಹೋಗಿದ್ವಿ. ಸ್ವಲ್ಪ ಸ್ಯಾರಿನ ತೊಗೊಂಡು ಬಂದಿದ್ದೀವಿ. ಅದ್ರ collection ನಿಮಗೆ ತೋರಿಸೋಣ ಅಂತ ಹೇಳಿ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hi friends, welcome back to Shrunadi vlogs. ಇವತ್ತಿನ ವ್ಲಾಗ್ saree ವ್ಲಾಗ್ ಆಗಿರುತ್ತೆ, ಪ್ಲೀಸ್ ವಾಚ್ ಮಾಡಿ.
ಸ್ವಲ್ಪ ಸೀರೆ ತಗೊಂಡಿದ್ವಿ ನಾನು ಮತ್ತೆ ಪೂಜಾ. ಸೊ ಅದನ್ನ ವ್ಲಾಗ್ ಮಾಡೋಣ ಅಂತ ಹೇಳಿ ನಿಮ್ಗೆ ಸೀರೆ collection ಎಲ್ಲ ತೋರ್ಸೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ನಾವ್ ಈ ಸೀರೆ ಬಂದ್ಬಿಟ್ಟು ಮೈಸೂರಲ್ಲಿ ತಗೊಂಡಿರೋದು. ಆ, ಮೈಸೂರಲ್ಲಿ ಸ್ವಲ್ಪ ಶಾಪಲ್ಲಿ, ಲೋಕಲ್ ಶಾಪ್ಗಳಲ್ಲಿ ಇದೆ, ಅಲ್ಲಿ ತಗೊಂಡಿರೋದು. ಸೊ ಆ ವಿಡಿಯೋನ ನಿಮ್ಮ ಹತ್ರ ಸೀರೆ ಯಾವ ತರ ಇದೆ ಏನು ಅಂತ ಹೇಳ್ಬಿಟ್ಟು ನಿಮ್ಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಂಡ್ ವರ್ಗು ನೋಡಿ. ಯಾರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಸೊ ಈಗ ಬನ್ನಿ, ವಿಡಿಯೋ ಅಂದ್ರೆ saree ಯಾವ ತರ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಹತ್ರ collection ತೋರಿಸ್ತೀನಿ. ಆ, ಇದು ಬಂದ್ಬಿಟ್ಟು light pink baby pink combination ತಗೊಂಡಿರೋ saree. ತುಂಬಾ ಸಾಫ್ಟ್ ಶಿಫಾನ್ ಕ್ಲಾತ್ ಇದು saree ಬಂದ್ಬಿಟ್ಟು ತುಂಬಾ ಚೆನ್ನಾಗಿದೆ. ನಂಗಲ್ಲ ಇದು ಇದು ಬಂದ್ಬಿಟ್ಟು ಪೂಜಾ ತಗೊಂಡಿರೋದು saree. ನನಗೂ ಇಷ್ಟ ಆಯ್ತು. ನಾನು ಪೂಜಾ ಇಬ್ರು ಸೆಲೆಕ್ಟ್ ಮಾಡಿ ತಗೊಂಡಿರೋದು ಇದನ್ನ. ಇದು ಬಂದ್ಬಿಟ್ಟು ಫಸ್ಟ್ saree, ಇದು ಪೂಜಾ ಸೆಲೆಕ್ಟ್ ಮಾಡ್ಕೊಂಡಿರೋ saree. ಸೊ ಇದಾಯ್ತು. ಅದಾದ್ಮೇಲೆ ಇದು ಬಂದ್ಬಿಟ್ಟು ಪಿಂಕ್ ಅಥವಾ ರೆಡ್ ಕಾಂಬಿನೇಷನ್ ಅಲ್ಲಿ ಮತ್ತೆ ಗ್ರೀನ್, ಪಿಕಾಕ್ ಗ್ರೀನ್ ಅಲ್ಲಿ ತಗೊಂಡ್ರೆ saree. ಇದು ಅಷ್ಟೇ ಸಿಫಾನ್ ಕ್ಲಾತ್, ತುಂಬಾ ಸಾಫ್ಟ್ ಆಗಿದೆ. ಡೈಲಿ ವೇರ್ಗೆಲ್ಲ ಅಥವಾ ಆಫೀಸ್ ವೇರ್ಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆ, ನನ್ಗಂತೂ ಪರ್ಸನಲ್ ತುಂಬಾ ಇಷ್ಟ ಆಯ್ತು. ಆಕ್ಚುಲಿ ಇದು ನನ್ನ ತಂಗಿ ಹತ್ರ ಇತ್ತು ಸೀರೆ, ಅದನ್ನ ನಾವು ಕಾಪಿ ಮಾಡ್ಕೊಂಡು ನೋಡೋಣ, ಇದನ್ನ ತಗೊಳ್ಳೋಣ, ಒಂದು ಇಲ್ಲಿ ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು ಪೂಜೆ ಸೆಲೆಕ್ಟ್ ಮಾಡ್ಕೊಂಡು ನಾನು ಇಷ್ಟ ನನ್ಗೂ ಇಷ್ಟ ಆಯ್ತು. ಬಟ್ ಇದನ್ನ ಪೂಜೆ ತಗೊಂಡಿರೋದು. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ ಕಲರು. ಇದು one of one of saree ಅಂತಾನೆ ಹೇಳ್ಬೋದು. ಸೊ ಇದಾದ್ಮೇಲೆ ನೆಕ್ಸ್ಟ್ ಇದೊಂದು, ಇದು ಬಂದ್ಬಿಟ್ಟು ಪಿಸ್ತಾ ಮತ್ತೆ ಡಾರ್ಕ್ ಗ್ರೀನ್ ಅಲ್ಲಿರೋ ಕಾಂಬಿನೇಷನ್ saree. ಇದು ಬಂದ್ಬಿಟ್ಟು ಆ, Mysore silk combination, Mysore silk saree ತರ, ಬಟ್ ಪ್ಯೂರ್ ಮೈಸೂರ್ ಸಿಲ್ಕ್ ಅಲ್ಲ, ಮೈಸೂರ್ ಸಿಲ್ಕ್ saree ತರ. ಗ್ರೀನ್ ವಿತ್ ಏನದು ಪಿಸ್ತಾ ಕಲರ್ ಬಂದಿದೆ. ತುಂಬಾನೇ ಸಾಫ್ಟ್ ಆಗಿದೆ ಅಂತಾನೆ ಹೇಳ್ಬೋದು. ನಾನು ಪೂಜಾ ಇಬ್ರು ತುಂಬಾ ದಿನದಿಂದ ಸಿಲ್ಕ್ saree ತಗೊಬೇಕು ಅಂತ ಅನ್ಕೊಂತಾ ಇದ್ವಿ. ಬಟ್ ಒರಿಜಿನಲ್ ಸಿಲ್ಕ್ saree ತಗೊಳಕ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಆ, ಈ ತರ saree ತಗೋಣ ಅಟ್ಲೀಸ್ಟ್ ಅಂತ ಹೇಳ್ಬಿಟ್ಟು ಈ ತರ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದೀವಿ. ಆ, ಇದು ಬಂದ್ಬಿಟ್ಟು ಪೂಜಾನ ಸೆಲೆಕ್ಟ್ ಮಾಡ್ಕೊಂಡಿರೋದು. ಪೂಜಾ ಇದಿಷ್ಟ ಆಯ್ತು ಅಂತ ಹೇಳಿದ್ಲು, ಸರಿ ಓಕೆ ಅಂತ ಹೇಳ್ಬಿಟ್ಟು ಇದನ್ನ ನಾವು ಸೆಲೆಕ್ಟ್ ಮಾಡ್ಕೊಂಡ್ವಿ. ಸೊ ಇದಾದ್ಮೇಲೆ ನೆಕ್ಸ್ಟ್ ಎಲ್ಲ ಯಾಕೋ ಪೂಜನ್ ಸ್ಯಾರಿನೇ ಸಿಗ್ತಾ ಇದೆ, ಮೂರು ಟೋಟಲ್ ಆಗಿ ಪೂಜನ್ ಸ್ಯಾರಿನೇ. ಸೊ ಇದು ಬಂದ್ಬಿಟ್ಟು ಬಾಂದಿನಿ saree ಅಂತ ಹೇಳಿ. ಯಾವ ಕಲರ್ ಪೂಜಾ ಇದು?
Sky blue, dark sky blue.
sky blue ಏನೋ ಒಂದು colour, dark sky blue. ಮತ್ತೆ ಇದಕ್ಕೆ ಬಂದ್ಬಿಟ್ಟು ಸಿಲ್ವರ್ ಬಾರ್ಡರ್ ಬಂದಿದೆ. ಆ, ಬಾಂದಿನಿ saree ಇದು ನಂಗೆ ನಿಜವಾಗ್ಲೂ ತುಂಬಾನೇ ಇಷ್ಟ ಆಯ್ತು. ನೋಡಿದ ತಕ್ಷಣ ತುಂಬಾನೇ ಚೆನ್ನಾಗಿತ್ತು saree. ಫಸ್ಟೇ ಒಂದು ನೋಡಿದ್ವಿ, ಆ ತೋರ್ಸಿದ್ರು ಅಷ್ಟೇ. ನಾವು ನೆಕ್ಸ್ಟ್ ಬಾಂದಿನಿ saree ನೋಡಕ್ಕೆ ಹೋಗಿಲ್ಲ, ಇದೊಂದೇ ಸೆಲೆಕ್ಟ್ ಮಾಡ್ಕೊಂಡ್ವಿ ಡೈರೆಕ್ಟ್ ಆಗಿ. ಇದು ಬಂದ್ಬಿಟ್ಟು ನಾನ್ ತಗೊಂಡಿರೋ saree.
ಬಾಂದಿನಿ saree ಟೋಟಲ್, ಓಕೆನಾ? ಸೊ ಇದಾದ್ಮೇಲೆ ಇದು ಬಂದ್ಬಿಟ್ಟು ಡೈಲಿ ವೇರ್ಗೆ ಅಂತಲ್ಲ, ಇದೊಂಥರ ಚೆನ್ನಾಗಿರುತ್ತೆ, ನೈಟ್ ಫಂಕ್ಷನ್ಗೆಲ್ಲ ಹಾಕೊಳಕ್ಕೆ ಅಂತ ತಗೊಂಡಿರೋದು. ತಡಿ ನಿಮ್ಗೆ ತೋರಿಸ್ತೀನಿ ಯಾವ ಕಲರ್ ಅಂತ ನಂಗೆ ಗೊತ್ತಿಲ್ಲ.
ವೈನ್
ವೈನ್ ಕಲರು, ವೈನ್ ಕಲರ್ಗೆ ಜಾರ್ಜೆಟ್ ಬ್ಲೌಸ್ ಪೀಸ್ ಬಂದಿದೆ, ಇದ್ರ ಜೊತೆನೆ ಸೆಟ್ ಬಂದಿರೋದು ಇದು. ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಮತ್ತೆ ಅಫೋರ್ಡಬಲ್ ಪ್ರೈಸು ಅಷ್ಟೇ, ತುಂಬಾ ಏನ್ ಕಾಸ್ಟ್ಲಿ ಅಂತ ಅನ್ಸಲ್ಲ. ಮುಟ್ಟೋರ್ ಒಂಥರ ಚೆನ್ನಾಗಿದೆ. ನೈಟ್ ವೇರ್ ಅಂದ್ರೆ ನೈಟ್ಗೆ ಫಂಕ್ಷನ್ಸ್ಗೆಲ್ಲ ಹಾಕೊಳಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಹೈಲೈಟ್ ಆಗಿ ಕಾಣುತ್ತೆ. ಅಂದ್ರೆ ಈ ಕಾಂಬಿನೇಷನ್, ಬ್ಲೌಸ್ ಕಾಂಬಿನೇಷನ್ ಮತ್ತೆ ಈ ಕಾಂಬಿನೇಷನ್ ತುಂಬಾನೇ ಇಷ್ಟ ಆಯ್ತು ನನಗೆ. ಇದು ಬಂದ್ಬಿಟ್ಟು ನಾನ್ ಸೆಲೆಕ್ಟ್ ಮಾಡ್ಕೊಂಡಿರೋ ಸೀರೆ. ನಾನ್ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಒಬ್ರಿಗೆ ಸೆಲೆಕ್ಟ್ ಮಾಡಿರೋ ಸೀರೆ, ಇದನ್ನ ತಗೊಳ್ಳೋಣ ಅಂತ ಹೇಳಿ. ಇದು ಟೋಟಲ್ ಆಗಿ ಇದು ನಾನ್ ಸೆಲೆಕ್ಟ್ ಮಾಡ್ಕೊಂಡಿರೋ ಸೀರೆ. ಓಕೆ, ಇದು ಬಂದು ನೆಕ್ಸ್ಟ್ ಇದು ಸಿಂಪಲ್ saree ಒಂದೆರಡು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ. ಸಿಂಪಲ್ saree ಬೇಕಾಗುತ್ತೆ, ಏನಾದ್ರು ಎಮರ್ಜೆನ್ಸಿಗೆ ಎಲ್ಲಾದ್ರೂ ಹೋಗ್ಬೇಕು ಬರ್ಬೇಕು ಅಂತಂದ್ರೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈ saree ತಗೊಂಡಿದೀವಿ.
ದೇವಸ್ಥಾನ
ಅಂದ್ರೆ ಎಲ್ಲಾರು ಸಿಂಪಲ್ ಆಗಿ ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲ ಒಂದು ನಾಮಕರಣ ಏನಾದ್ರು ಇರುತ್ತಪ್ಪ, ಸಿಂಪಲ್ ಆಗಿ ಹೋಗಿ ಬರ್ಬೇಕು, ಗ್ರ್ಯಾಂಡ್ ಆಗಿರ್ಬಾರ್ದು ಅಂತ ಹೇಳಿದ್ರೆ ಈ saree ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಲ್ಟಿ ಕಲರ್ saree ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಮತ್ತೆ ಇದು ಶಿಫಾನ್ ಕ್ಲಾತ್, ತುಂಬಾನೇ ಇಷ್ಟ ಆಯ್ತು ನಂಗೆ ಈ saree. ಈ saree ಅಂತಲ್ಲ ಎಲ್ಲ ಸ್ಯಾರಿನೂ ತುಂಬಾನೇ ಇಷ್ಟ ಆಯ್ತು ನನ್ಗೆ.
ಓಪನ್ ಮಾಡು.
ಇದು ಬ್ಲೌಸ್ ಬಂದ್ಬಿಟ್ಟು ಈ ತರ ಇದೆ, ಬ್ಲೌಸ್ ಬಂದ್ಬಿಟ್ಟು ಈ ತರ ಇದೆ. ಇದಕ್ಕೆ ಈ ತರ saree ಕಾಂಬಿನೇಷನ್ saree. ಸೊ ಅದಾದ್ಮೇಲೆ ಇದೊಂದು saree ತಗೊಂಡೆ. ಇದು ಅಷ್ಟೇ ಫುಲ್ ಮಲ್ಟಿ ಕಲರು, ತುಂಬಾನೇ ಚೆನ್ನಾಗಿತ್ತು. ಒಂಥರ ಇಷ್ಟ ಆಗೋಯ್ತು ನೋಡಿದ ತಕ್ಷಣ, ಏನ್ ಚೆನ್ನಾಗೈತಲ್ಲ ಇದು, ಕ್ಯೂಟ್ ಆಗಿ ಚೆನ್ನಾಗಿ ಕಾಣಿಸ್ತಾ ಐತ ಅಂತ ಹೇಳ್ಬಿಟ್ಟು. ತಶಿ ಬಪ್ಪು ಕೈ ಕುಚಿ ಕುಚಿ ಸಿಟ್ಟ. ಆ saree ಬೇಡ, saree ತಗೊಂಡ್ಬರ್ಬೋದು. ಹಾ, ಅಲ್ಲೆಲ್ಲರಿಗೂ ತೋರಿಸ್ಬೇಕಲ್ವಾ? ಹ್ಮ್ ಓಕೆ, ಆಮೇಲೆ ತೋರಿಸ್ತೀನಿ ನಿಮಗೆ. ಹ್ಮ್ ಅದು ಓಕೆ. ಸೊ ಈ saree ನಂಗೆ ತುಂಬಾನೇ ಇಷ್ಟ ಆಯ್ತು, ಪೂಜೆಗೂ ಇಷ್ಟ ಆಯ್ತು. ಅಕ್ಕ ಚೆನ್ನಾಗೈತೆ ತಗೋ ಅಕ್ಕ ಅಂತ ಹೇಳಿದ್ಲು. ಇದು ಅಷ್ಟೇ ಸಿಫಾನ್ ಕ್ಲಾತ್, ಇದು ಡೈಲಿ ವೇರ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ವಿ. ತಶು ಯಾಕೋ ಡಿಸ್ಟರ್ಬ್ ಮಾಡ್ತಾ ಇದ್ದ ಆ ವಿಡಿಯೋ ಮಾಡಕ್ಕೆ, ಅದಕ್ಕೆ ಆಂಟಿ ಪಾಪ ಕರ್ಕೊಂಡು ಹೋಯ್ತು ತಶುನ. ಸೊ ನೆಕ್ಸ್ಟ್ ಕಂಟಿನ್ಯೂ ಮಾಡೋಣ ವ್ಲಾಗ್ನ. ಸೊ ಇದು ಬಂದ್ಬಿಟ್ಟು ಒಂಥರ ಕಾಟನ್ ವಿತ್ ಸಿಲ್ಕ್ ಕಾಂಬಿನೇಷನ್ ತಗೊಂಡಿರೋ saree. ತುಂಬಾನೇ ಚೆನ್ನಾಗಿದೆ ಮತ್ತೆ ಹೆವಿ ಆಗಿದೆ. ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ಕೊಂಡಿದೀನಿ ಇದನ್ನ. ಇದು ನನ್ನ ಫ್ರೆಂಡ್ಗೆ ಅಂದ್ರೆ ಒಬ್ರು ಗಿಫ್ಟ್ ಕೊಡಕ್ಕೆ ಅಂತ ತಗೊಂಡಿರೋದು. ಟೋಟಲ್ ಆಗಿ ಎರಡು saree ಮಾತ್ರ ಗಿಫ್ಟ್ ಕೊಡೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡಿದೀನಿ. ಆ, ಇದು ಬಂದ್ಬಿಟ್ಟು yellow with dark green combination ಬಂದಿದೆ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ ಸೆರ್ಗ್ ಬಂದ್ಬಿಟ್ಟು ಏನಿದು ಕುಚ್ಚೇನೋ ಬಂದಿದೆ, ಆಮೇಲೆ ಬ್ಲೌಸ್ ಈ ತರ ಬಂದಿದೆ.
ಇದೇನ ಬ್ಲೌಸು ಯಾವುದು ಈ ತರ ಇದು ಬ್ಲೌಸ್ ಬಂದಿದೆ, ತೋರಿಸ್ತಾರೆ. ಬ್ಲೌಸ್ ಇದು ಬಂದಿದೆ. ಆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು, ಯಾಕಂದ್ರೆ ಕಾಂಬಿನೇಷನ್ ಸೂಪರ್ ಆಗಿದೆ. ನನ್ಗೆ ಪರ್ಸನಲ್ ಆಗಿ ತುಂಬಾ ಇಷ್ಟ ಆಯ್ತು, ಅದಕ್ಕೆ ಈ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡೆ. ಮನೇಲೂ ಎಲ್ಲ ಇಷ್ಟಪಟ್ರು ಈ ಸ್ಯಾರಿನ. ಸೊ ಈ saree ಒಂದ್ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಓಕೆ, ಸೊ ಇದಾದ್ಮೇಲೆ ನೆಕ್ಸ್ಟ್ ಬಂದು ಇನ್ನೊಂದು Mysore silk saree. Mysore silk ನನ್ನ ಹತ್ರ ಇರಲಿಲ್ಲ, ಮತ್ತೆ ಪೂಜನ ಹತ್ರ ಇರ್ಲಿಲ್ಲ. ಸೊ ತಗೊಳ್ಳೋಣ, ಹೇಗಿದ್ರು ಬಂದಿದೀವಲ್ಲ ಅಂತ ಹೇಳಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತಗೊಂಡಿದ್ವಿ. ಬಟ್ ಇದು ಮೈಸೂರ್ ಪ್ಯೂರ್ ಮೈಸೂರ್ ಸಿಲ್ಕ್ ಅಲ್ಲ, just Mysore silk saree second ಅಂತ ಏನೋ ಬರುತ್ತೆ ಅಷ್ಟೇ, ಪ್ಯೂರ್ ಅಲ್ಲ. ಇದು ಬಂದ್ಬಿಟ್ಟು ಗ್ರೀನ್ ಕಲರ್ ಅಲ್ಲಿ, ಪಿಕಾಕ್ ಗ್ರೀನ್ ಅಲ್ಲಿ ಗ್ರೀನ್ ಬಂದಿದೆ.
ಸಾರಿ, ನಾನು ಪ್ಯಾರೆಟ್ ಗ್ರೀನ್ ಅಂತ ಹೇಳೋಕ್ಕೋಗಿ ಪಿಕಾಕ್ ಗ್ರೀನ್ ಅಂತ ಹೇಳಿದ್ದೀನಿ. ಆ ವಿಡಿಯೋ ಮಾಡುವಾಗ ನನಗೂ ಆ ಥರ ಹೇಳಿದ್ದೀನಿ ಅಂತ ಐಡಿಯಾನೇ ಇರಲಿಲ್ಲ. ಆಮೇಲೆ ವೀಡಿಯೋ ಎಡಿಟ್ ಮಾಡುವಾಗ ಏನಿದು ಪಿಕಾಕ್ ಗ್ರೀನ್ ಅಂತ ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಚೆಕ್ ಮಾಡಿಕೊಂಡೆ. ನಾನು ಮಾತಾಡುವಾಗ ಏನದು ಕನ್ಫ್ಯೂಸ್ ಆಗಿ ಮಾತಾಡಿದ್ದೀನಿ ಅಷ್ಟೇ, ದಯವಿಟ್ಟು ಯಾರು ಬೇಜಾರು ಮಾಡ್ಕೊಬೇಡಿ. ಅದು ಬಂದ್ಬಿಟ್ಟು ಪ್ಯಾರೆಟ್ ಗ್ರೀನು. ಆ ಪ್ಯಾರೆಟ್ ಗ್ರೀನ್ ಅಂತ ಹೇಳಿ ನಾನು ಸೆಲೆಕ್ಟ್ ಮಾಡ್ಕೊಂಡಿರೋ saree ಇದು.
ಇದು Mysore silk saree. Sorry, current ಹೊಟ್ಟೋಗ್ಬಿಟ್ಟಿತ್ತು, ಅದಕ್ಕೋಸ್ಕರ saree ಮುಂದೆ ಕಂಟಿನ್ಯೂ ಮಾಡಕ್ ಆಗಿಲ್ಲ. ಮತ್ತೆ ಈಗ ಓಪನ್ ಮಾಡಿದೀನಿ ಸ್ಯಾರಿನ. ಈ saree ಬಂದ್ಬಿಟ್ಟು ಸೊ ನೆಕ್ಸ್ಟ್ ಇದಾದ್ಮೇಲೆ ಇದು ಅಷ್ಟೇ ಮೈಸೂರ್ ಸಿಲ್ಕ್ saree. ಇದು ಬಂದು ಅಂದ್ರೆ ಕುಂಕುಮದ ಕಲರ್, ಡಾರ್ಕ್ ಕುಂಕುಮದ ಕಲರ್ ಮತ್ತೆ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ. ಇದು ಅಷ್ಟೇ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಪೂಜಾ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದು ಮತ್ತೆ ಗ್ರೀನ್ ವಿತ್ ರೆಡ್, ಡಾರ್ಕ್ ಕುಂಕುಮದ ಕಲರ್ ಅಂತ ಅಂತಾರೆ. ನಂಗೆ ಅಷ್ಟು ಕಲರ್ ಕಾಂಬಿನೇಷನ್ ಹೇಳಕ್ ಬರಲ್ಲ, ಜಸ್ಟ್ ನಂಗೆ ಏನ್ ಬರುತ್ತೆ ಅದನ್ನ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು Mysore silk saree. Mysore silk related but ಬೇರೆ ತರ ಕ್ಲಾತ್ ಫೀಲ್ ಆಗ್ತದೆ ಮೈಸೂರ್ ಸಿಲ್ಕ್ ಗಿಂತ. ಬಟ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯ್ತು. ಇದು ಬಂದ್ಬಿಟ್ಟು ಪೂಜಾ ಸೆಲೆಕ್ಟ್ ಮಾಡ್ಕೊಂಡ್ರೆ saree. ಸೊ ಇದಾದ್ಮೇಲೆ ಇದು ಬಂದ್ಬಿಟ್ಟು ನಾನ್ ಸೆಲೆಕ್ಟ್ ಮಾಡ್ಕೊಂಡಿರೋದು. ಇದು ಬಂದ್ಬಿಟ್ಟು ನೀಲಿ ಕಲರ್, ಅಂದ್ರೆ blue colour with sky blue colour. ಇದು ಅಷ್ಟೇ ತುಂಬಾ ಚೆನ್ನಾಗೈತೆ. ಇದು ಬಂದ್ಬಿಟ್ಟು ನಾನ್ ತಗೊಂಡ್ರೆ saree sky blue with blue colour combination ಚೆನ್ನಾಗಿದೆ ಅಂತ ನಂಗೆ ನಿಜವಾಗ್ಲೂ ಅನಿಸ್ತು. ಆ ರೇರ್ ಕಾಂಬಿನೇಷನ್ ಅಂತ ಅನಿಸ್ತು, ಅದಕ್ಕೆ ಈ ಕಲರ್ನ ತಗೊಂಡ್ವಿ. ಸೊ ಟೋಟಲಿ ಈ saree ಬಂದು ನಾನ್ ಸೆಲೆಕ್ಟ್ ಮಾಡ್ಕೊಂಡಿದೀನಿ. ಸೊ ಫೈನಲ್ ಆಗಿ ಇನ್ನೊಂದು saree ಬಂದು ಮಮ್ಮಿ ಸೀರೆ ನೋಡಿದ್ರಲ್ವಾ ನೀವು, ಅಂದ್ರೆ ಬರ್ತಡೇಗೆ ಅಂತ ಹೇಳ್ಬಿಟ್ಟು ಒಂದ್ ಸೀರೆ ತೋರಿಸಿದ್ರಲ್ಲ, ಮಮ್ಮಿ ಸೀರೆ ನಂಗೆ ತುಂಬಾ ಇಷ್ಟ ಆಯ್ತು ಅಂತ ಹೇಳ್ಬಿಟ್ಟು. ಸೊ ಆ ಕಾಂಬಿನೇಷನ್ ಅಲ್ಲಿ ಒಂಥರ ಆ ಪಿಕಾಕ್ ಕಾಂಬಿನೇಷನ್ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಹೋದೆ. ಬಟ್ ಇದು ಸ್ವಲ್ಪ ಸ್ಕೈ ಬ್ಲೂ ವಿತ್ ಪಿಂಕ್ ಅಲ್ಲಿ ನಮ್ಗೆ ಕಾಂಬಿನೇಷನ್ ಸಿಕ್ತು. ಈ saree ನಂಗೆ ತುಂಬಾನೇ ಇಷ್ಟ ಆಯ್ತು. ಇದು ಬಂದು ನಂದಿ ಕೊಡ್ಸಿರೋ saree ಆನಿವರ್ಸರಿಗೆ ಅಂತ ಹೇಳಿ, ಅದು ಸಪ್ರೇಟ್ ಬ್ಲಾಗ್ ಮಾಡ್ತೀನಿ ನಾನು ಅದೆಲ್ಲ ಗಿಫ್ಟ್ದು. ಸೊ ಈ saree ನಂಗೆ ತುಂಬಾನೇ ಇಷ್ಟ ಆಯ್ತು. ಇದು ಬಂದು sky blue with pink colour, ಇದು ನಂಗೆ ತುಂಬಾನೇ ಇಷ್ಟ ಆಯ್ತು. ಸಿಲ್ಕ್ ವಿತ್ ಕಾಟನ್ ಅಲ್ಲಿ ತಗೊಂಡಿರೋ saree ಇದು. ಓಪನ್ ಮಾಡಿ ತೋರಿಸ್ತೀನಿ ನಿಮ್ಗೆ ಯಾವ ತರ ಇದೆ ಅಂತ ಹೇಳಿ. ಇದು saree, ಇದು ಬಂದು ಬ್ಲೌಸ್ ಬರುತ್ತೆ, ಇದು ಬಂದ್ಬಿಟ್ಟು ಸೆರಗು, ಇದು ಸೆರಗು ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಅಷ್ಟೇ, ತುಂಬಾನೇ ಚೆನ್ನಾಗಿತ್ತು. ಸೊ ಅದಕ್ಕೆ ಇದನ್ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಟೋಟಲ್ ಆಗಿ ಏಳ್ saree, ನಂದು ಮೂ ನಾಲ್ಕು saree ಪೂಜಾದು. ಒನ್ ಟೂ ಒನ್, ಇದು ತ್ರೀ, ಇದು ಫೋರ್, ಇದು ಫೈವ್, ಸಿಕ್ಸ್, ಸೆವೆನ್, ಏಟ್, ಇಷ್ಟು ಏಟ್ ಆಯ್ತು. Two three four, four plus eight twelve ಆಯ್ತು. ಅಂದ್ರೆ ನಾನು ಸೆವೆನ್ ಅನ್ಕೊಂಡಿದ್ದೆ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಾನು ಎಂಟು ಸೀರೆ ತಗೊಂಡಿದ್ದೀನಿ ಅಂತ ಹೇಳಿ. ಬಟ್ ನಾವು ಬಜೆಟ್ ಅನ್ಕೊಂಡು ಹೋಗಿದ್ದೆ ಬೇರೆ, ಅಲ್ಲಿ ಆಗಿದೆ ಬೇರೆ. ಸೊ ಯಾಪದ್ ಬಾಂಧವ್ಯ ನನ್ನ ಜೊತೆಲಿ ಇದ್ದು ಹೆಂಗೋ ಕಾಸು ಕೊಟ್ಟು ತಗೊಂಡ್ಬಿಟ್ಟೆ, ಸಾಲ ಆಗೈತೆ. ಸೊ ಟೋಟಲ್ ಆಗಿ saree ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಮತ್ತೆ ನೋಡಿ ಎಲ್ಲಾನು ತೋರ್ಸು. ಇದು ನಮ್ಮ ಅಜ್ಜಿ, ಇಲ್ಲೊಬ್ರು ನಮ್ಮ ಅಜ್ಜಿ ಮಲ್ಕೊಂಡಿದ್ದಾರೆ. ಅಷ್ಟೊತ್ತಿಂದ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ ನಂಗೆ ವಿಡಿಯೋ ಮಾಡಕ್ಕೆ. ಇಲ್ಲ ಮಮ್ಮಿ ಇವ್ರು ಮಲ್ಕೊಂಡಿದ್ದಾರೆ. ನಮ್ ತಶು ಕುರ್ಕುರೆ ತಿಂದು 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 ನಮ್ಗೆ ಡಿಸ್ಟರ್ಬ್ ಮಾಡ್ತಾ ಇದ್ದಾನೆ. ಅದು ಪೂಜಾ ಅವರಮ್ಮ ಪಾಪ ಸೈಲೆಂಟ್ ಆಗಿ ಕೂತ್ಬಿಟ್ಟವ್ರೆ ಪಾಪ. ಇದು ಬಂದ್ಬಿಟ್ಟು ಪೂಜಾ ಎರಡನೇ ಮಗು ಇದು. ಆ ತಶು ಇದನ್ನ ತಿಂತಾ ಐತೆ. ವಿಡಿಯೋ ಮಾಡ್ತಿರೋದು ಸಿಂಚು. ಆ ಸಿಂಚುನು ಅಷ್ಟೇ, ಅವಳ ವಿಡಿಯೋ ಎಂಡ್ ಮಾಡಿದ ತಕ್ಷಣ ತಿನ್ನಕ್ಕೆ ಅಂತ ಕಾಯ್ತಾವಳೆ, ಕುರ್ಕುರೆ ಲೇಟ್ ತಿನ್ಬೇಕು ಅಂತ ಕಾಯ್ತಾ ಇದ್ದಾಳೆ.
ನಮ್ಗೆ ಕುಡುಕ.
ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋ ಏನಾದ್ರು ಸೀರೆ ಬ್ಲಾಗ್ ಅಥವಾ ನ್ಯೂ saree collection ಏನಾದ್ರು ಇಷ್ಟ ಆಗಿದ್ರೆ ಆ ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಂಗೆ ಸಪೋರ್ಟ್ ಮಾಡಿ.
ಒಂದ್ ಯಾವ್ದಾದ್ರು ಒಂದ್ ಯಾವ.
Thank you so much. Love you all. Bye.